ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತು ನೋಡಿ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ದೇವಿಗೆ ಹಾಕುವಂತಹ ಕಿರೀಟವನ್ನು ನಾವು ಹೇಗೆ ಮನೆಯಲ್ಲೇ ಮಾಡ್ಕೋಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವೀಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ವರಮಹಾಲಕ್ಷ್ಮಿ ಕಿರೀಟನ ಹೇಗೆ ಮಾಡೋದು ಅಂತ ನೋಡಿಬಿಡೋಣವಾ. ನೋಡಿ, ನಾನಿಲ್ಲಿ ಫಸ್ಟು ಈ ರೀತಿ ಬೀಡ್ಸ್ನ ತೊಗೊಂಡಿದ್ದೀನಿ. ನೋಡಿ, ಲೀಫ್ ಶೇಪ್ ಇರುತ್ತೆ ಹೀಗೆ. ಇದನ್ನು ನಾನು ಹೀಗೆ ಗ್ಲೂಗನ್ನ ಯೂಸ್ ಮಾಡಿಬಿಟ್ಟು ಹೀಗೆ ಸ್ಟಿಕ್ ಮಾಡ್ಕೋತಾ ಇದ್ದೀನಿ. ಹೀಗೆ ಬರಬೇಕು. ಹೀಗೆ ಸ್ವಲ್ಪ ಸ್ವಲ್ಪನೇ ಗ್ಲೂ ಹಚ್ಕೋತಾ ಇದ್ದೀನಿ ನಾನು, ಯಾಕೆಂದರೆ ಜಾಸ್ತಿ ಗ್ಲೂ ಹಚ್ಕೊಂಡ್ರೆ ಅದು ಬೇಗ ಡ್ರೈ ಆಗಿಬಿಡತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಗ್ಲೂನ ಹಚ್ಕೊಂಡು ಸ್ಟಿಕ್ ಮಾಡ್ತಾ ಹೋಗ್ತಾ ಇದ್ದೀನಿ. ಗ್ಲೂಗನ್ ಹಾಕೋದ್ರಿಂದ ನಮಗೆ ಕರೆಕ್ಟಾಗಿ ಫಿಕ್ಸ್ ಆಗತ್ತೆ. ಇದೇ ರೀತಿಯಲ್ಲಿ ನಾನು ಈ ಕಾರ್ಡ್ಬೋರ್ಡ್ ಸುತ್ತಲೂ ಸಹ ಸ್ಟಿಕ್ ಮಾಡ್ಕೋತಾ ಇದ್ದೀನಿ. ನೋಡಿ, ಬೇಗ ಡ್ರೈ ಆಗಿಬಿಡತ್ತೆ. ಹಾಗಾಗಿ ನಾನು ಮೊದಲೇ ಹೇಳಿದ್ನಲ್ಲ, ಸ್ವಲ್ಪ ಒಂದು ಎರಡು ಮೂರಕ್ಕೆ ಹಾಕ್ಕೊಂಡು ಸ್ಟಿಕ್ ಮಾಡಿಕೊಂಡು ನೆಕ್ಸ್ಟು ಮತ್ತೆ ಗ್ಲೂನ ಹಾಕ್ಕೋಬೋದು.
ನೋಡಿ, ನಾನು ಇದೇ ರೀತಿಯಾಗಿ ಸುತ್ತಲೂ ಸ್ಟಿಕ್ ಮಾಡ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಸ್ಟಿಕ್ಕೆಲ್ಲ ಆಗಿದೆ. ಇವಾಗ ನೆಕ್ಸ್ಟು ನೋಡಿ, ಸ್ಕೈ ಬ್ಲೂ ಕಲರು ಮತ್ತು ಪಿಂಕ್ ಕಲರ್ ಕುಂದನ್ ತೊಗೊಂಡಿದ್ದೀನಿ. ಇವಾಗ ಮತ್ತೆ ಇಲ್ಲಿ ಹೀಗೆ ಸ್ವಲ್ಪ ಲೈಟಾಗಿ ನಾನು ಗ್ಲೂವನ್ನು ಹಾಕ್ಕೋತಾ ಇದ್ದೀನಿ. ಇವಾಗ ಫಸ್ಟು ಬ್ಲೂ ಕಲರ್ ಕುಂದನ್ನು ಹೀಗೆ ಸ್ಟಿಕ್ ಮಾಡ್ತಾಯಿದ್ದೀನಿ. ನಂತರ ಹೀಗೆ ಮತ್ತೊಂದು ಕುಂದನ್ನು ಮತ್ತು ಹೀಗೆ. ಇದೇ ರೀತಿಯಾಗಿ ನೋಡಿ ಎರಡೆರಡು ಕಲರ್ ಕುಂದನ್ನು ನಾನು ಸ್ಟಿಕ್ ಮಾಡ್ತಾ ಹೋಗ್ತಾ ಇದ್ದೀನಿ. ಎಲ್ಲ ಕುಂದನ್ನು ಒಂದೇ ಅಳತೆಯಲ್ಲಿ ಬರಬೇಕು ಹೀಗೆ. ಇವಾಗ ನೋಡಿ ಫ್ರೆಂಡ್ಸ್, ಸುಂದರವಾದ ಕಿರೀಟ ರೆಡಿಯಾಗಿದೆ. ವರಮಹಾಲಕ್ಷ್ಮಿ ದೇವಿಯ ಮುಕುಟದ ನಾವೇನು ಮುಖವಾಡ ಮುಖದ ಶೇಪ್ ಬರುತ್ತಲ್ಲ, ಅದ್ರ ಹಿಂದೆ ಹಾಕೋದಕ್ಕೆ ಈ ರೀತಿನ ನಾವು ಗ್ರ್ಯಾಂಡಾಗಿ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟು ಹಿಂಭಾಗಕ್ಕೆ ನೋಡಿ, ಹೀಗೆ ಸೆಂಟರಲ್ಲಿ ಸ್ವಲ್ಪ ಗ್ಲೂನ ಹೀಗೆ ಹಾಕಿಬಿಟ್ಟು ಇದು ನೀ ದಪ್ಪ ನೀಡಲ್ ಏನು ಬರುತ್ತೆ ಅದನ್ನು ಹೀಗೆ ಸ್ಟಿಕ್ ಮಾಡಿಕೊಂಡು ಬಿಟ್ಟರೆ ಆಯಿತು. ನೋಡಿ, ಇದನ್ನು ಇಲ್ಲಿ ಫಿಕ್ಸ್ ಮಾಡೋದಕ್ಕೆ ಚೆನ್ನಾಗಾಗತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾಗಿ ಕಾಣಿಸುವಂತಹ ವರಮಹಾಲಕ್ಷ್ಮಿ ದೇವಿಗೆ ಕಿರೀಟವನ್ನು ನಾವು ಮನೆಯಲ್ಲೇ ಹೇಗೆ ಗ್ರ್ಯಾಂಡಾಗಿ ಮಾಡ್ಕೋಬೋದು ಅನ್ನೋದನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಈ ಈ ರೀತಿಯ ವೆರೈಟೀಸ್ ಆಫ್ ಬೀಡ್ಸ್ ನಿಮಗೆ ಸಿಗತ್ತೆ. ನಿಮಗೆ ಯಾವುದು ಚೆನ್ನಾಗಿ ಕಾಣಿಸುತ್ತೆ ಅಂತ ನೋಡಿಕೊಂಡು, ಯಾವುದು ಇಷ್ಟ ಆಗತ್ತೆ ಅಂತ ನೋಡಿಕೊಂಡು ನೀವು ಲೀಫ್ ಬೀಡ್, ಇದಕ್ಕೆ ಲೀಫ್ ಬೀಡ್ಸ್ ಅಂತ ಕರೀತಾರೆ, ಇದನ್ನು ತಗೊಂಡ್ರೆ ಆಯಿತು ನೀವು. ಮತ್ತು ಈ ಥರ ಕುಂದನ್ ಕುಂದನ್ಗಳಲ್ಲೂ ವೆರೈಟೀಸ್ ಸಿಗತ್ತೆ, ಅದನ್ನು ಸಹ ಈ ರೀತಿ ನೀವು ಸುಂದರವಾದ ಮುಕುಟನ ಮಾಡ್ಕೋಬೋದು.
ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅವರ ಕೈಯಾರೆ ಒಂದು ಸುಂದರವಾದ ಕಿರೀಟನ ಮಾಡಿಕೊಂಡು ದೇವರಿಗೆ ಅಲಂಕರಿಸೋದಕ್ಕೆ ಆಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye. Thank you for watching friends.